ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ನಾವು ಮಸ್ಕಿ ಪಟ್ಟಣದ ಪದವಿ ಪೂರ್ವ ಕಾಲೇಜಲ್ಲಿದ್ದೀವಿ. ಇದು ಬಾಲಕರ ಪದವಿ ಪೂರ್ವ ಕಾಲೇಜ್. ಈ ಒಂದು ಬಾಲಕರ ಪದವಿ ಪೂರ್ವ ಕಾಲೇಜಲ್ಲಿ ಸರಿಯಾದ ರೀತಿ ಮೂಲಭೂತ ಸೌಕರ್ಯ ಇಲ್ಲ. ಕಟ್ಟಡಗಳು ಎಲ್ಲ ಶಿಥಿಲ ವ್ಯವಸ್ಥೆಗೊಂಡಿದೆ. ಕಟ್ಟಡ ಎಲ್ಲ ನೋಡಿ, ಎಲ್ಲ ರೀತಿ ಬಾಗಿಲುಗಳು, ಡೋರ್ಗಳು ಮುಗಿದೋಗಿದೆ. ಇಲ್ಲಿ ಒಂದು ಸರಿಯಾದ ರೀತಿ ಕರೆಕ್ಟ್ ಆಗಿರ್ಬೋದು ಮತ್ತು ಮೂಲಭೂತ ಸೌಕರ್ಯ ಇಲ್ಲ. ಶೌಚಾಲಯ ಇದೆ, ಶೌಚಾಲಯ ಎಲ್ಲ ಡೋರ್ಗಳೆಲ್ಲ ಕಿತ್ತೋಗಿದ್ದಾವೆ. ಇಲ್ಲಿ ಪಾಪ ಬರುವಂಥ ವಿದ್ಯಾರ್ಥಿಗಳಿಗೆ ತುಂಬ ತೊಂದರೆ ಆಗ್ತಿದೆ. ಹಿಂದೆ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ಕೂಡ ತರಲಾಗಿತ್ತು. ಆದರೂ ಕೂಡ ಅಧಿಕಾರಿಗಳು ಯಾವುದೇ ರೀತಿ ಇದು ಮಾಡ್ತಾ ಇಲ್ಲ. ಇತ್ತೀಚೆಗೆ ನೋಡಿ, ಸರ್ಕಾರಿ ಶಾಲೆಯಲ್ಲಿ ಓದಬೇಕಂತಾರೆ, ಸರ್ಕಾರಿ ಶಾಲೆಯಲ್ಲಿ ಮೂಲಭೂತ ಸೌಕರ್ಯ ಕೊರತೆ ಇರುತ್ತೆ. ಇನ್ನೊಂದು ಖಾಸಗಿ ಕಾಲೇಜುಗಳಿಗೆ ಮೊರೆ ಹೋಗೋದ್ರಿಂದ ನಮ್ಮ ಸರ್ಕಾರಿ ಕಾಲೇಜುಗಳು, ಶಾಲೆಗಳು ಡೆವಲಪ್ಮೆಂಟ್ ಆಗೋದ್ರಲ್ಲಿ ಭಾಳ ಹಿಂದುಳಿತಾ ಇದೆ. ಸೊ ಸಂಬಂಧಪಟ್ಟ ಅಧಿಕಾರಿಗಳು ಇನ್ನಾದರೂ ಎಚ್ಚೆತ್ಕೊಂಡು ಒಂದು ಏನು ಸರ್ಕಾರಿ ಶಾಲೆಗಳಿಗೆ ಮತ್ತು ನಮ್ಮ ಸರ್ಕಾರಿ ಕಾಲೇಜುಗಳಿಗೆ ಮೂಲಭೂತ ಸೌಕರ್ಯ ಒದಗಿಸ್ಕೊಡ್ಬೇಕು. ನಮ್ಮ ಜೊತೆಲಿ ವಿದ್ಯಾರ್ಥಿಗಳಿದ್ದಾರೆ, ಮಾತಾಡ್ಸೋಣ, ಏನೆಲ್ಲ ಹೇಳ್ತಾರೆ ಕೇಳೋಣ ಬನ್ನಿ.
ಮಂಜುನಾಥ್. ಈಗ ಕಾಲೇಜಲ್ಲಿ ಸಮಸ್ಯೆ ಏನಂದರೆ ಕುಡಿಯೋಕ್ಕೆ ನೀರಿಲ್ಲ, ಶೌಚಾಲಯ ಒಂದು ಪ್ರಾಬ್ಲಮ್ ಇದೆ. ಈಗ ಅಧಿಕಾರಿಗಳನ್ನು ನಮ್ಮ ಸ್ವಲ್ಪ ನೋಡ್ತಾ ಇಲ್ಲ ಅಂತ ಹೇಳ್ಕೊಳ್ತೇನೆ. ಮೇಲಾದರೂ ಅಧಿಕಾರಿಗಳು ನೋಡಿಕೊಂಡು ಶೌಚಾಲಯವನ್ನು ಎಲ್ಲ ರೆಡಿ ಮಾಡಿದರೆ ಸಾಕು ಅಷ್ಟೇ.
ಇದು ಇಲ್ಲಿ ಕಾಲೇಜಲ್ಲಿ ಸರಿಯಾದ ರೀತಿ ಎಲ್ಲ ಟೀಚರ್ಸ್ ಪಾಠ ಮಾಡ್ತಾರಾ?
ಟೀಚರ್, ಸರ್ ಎಲ್ಲ ಕರೆಕ್ಟಾಗಿದ್ದಾರೆ, ಆದರೆ ಶೌಚಾಲಯ ಒಂದು ಪ್ರಾಬ್ಲಮ್ ಇದೆ ಅಷ್ಟೇ.